ನಮಗಿನ್ನೂ ಸ್ವಾತಂತ್ರ್ಯ ಸಿಕ್ಕೇತಿ ಅನ್ನುವಂಥ ಸಂಭ್ರಮ ಯಾರು ಮಾಡತ್ತಾರೋ, ನಮಗಂತೂ ಸ್ವಾತಂತ್ರ್ಯ ಸಿಕ್ಕೇತೋ ಇಲ್ಲೋ ಅನ್ಸಾತೈತಿ ಅನ್ನುವಂಥ ಮಾತನ್ನು ಹೇಳಿದರು. ಅಂದರೆ ಅವರ ಮನದಾಳದ ಆರನೇ ಶತಮಾನದ ಮಾತನ್ನು ಬಹುಶಃ ಹೊರಗೆ ಹಾಕಿದ್ರು ಅಂತಲೇ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಯಾಕೆ ಅವ್ರಿಗೆ ಹೊಸ ಸಂವಿಧಾನ ಬೇಕು, ಅವರನ್ನು ಗೌರವಿಸುವಂಥ ಸಂವಿಧಾನ ಯಾವುದಿದೆ? ಮನು ಸಂವಿಧಾನ ಬಹುಶಃ ಬೇಕಾಗ್ಯದ ಅವ್ರಿಗೆ. ಇವತ್ತು ಇಡೀ ದೇಶ ಹೇಳತ್ತದ ನಮ್ಗೆ ಅತ್ಯಂತ ಶ್ರೇಷ್ಠ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಆ ಸಂವಿಧಾನ ಇವತ್ತು ಇದ್ದಿದ್ರಲಿಂತ್ರನೇ ಇಡೀ ದೇಶ ಇವತ್ತು ನಾವು ಒಗ್ಗಟ್ಟಾಗಿ ಬದುಕ್ತಾ ಇದ್ದೇವೆ ಅಂತಂದೇಳಿ. ಆದರೆ ದಲಿತರನ್ನ ಹಿಡ್ಕೊಂಡು ಮುಸ್ಲಿಮರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಿಸುವಂಥ ಸಂಘರ್ಷವನ್ನು ಹುಟ್ಟು ಹಾಕ್ತಾ ಇದ್ದಾರೆ. ಇದ್ರ ಜೊತೆಗೆ ಇವರು ಹಾಗಾದರೆ ತಾರತಮ್ಯವನ್ನು ಹುಗಿಸ್ಬಿಟ್ಟಿದ್ದಾರೆ. ಎಲ್ಲ ದಲಿತ ಸಮುದಾಯವನ್ನು ಹಿಂದೂ ಅಂತಂದು ಹೇಳಿ ಒಪ್ಕೊಳ್ಳೋಕೆ ಇವ್ರ ಹತ್ರ ತಾಕತ್ತಿದೆಯಾ? ನೀವೆಲ್ಲ ಹಿಂದೂಗಳು, ನೀವು ಬನ್ನಿ ಅಂತ ಹೇಳ್ತಾರೆ. ದಲಿತರನ್ನ ಹಿಂದೂಗಳು ಅಂತ ಪರಿಗಣಿಸಿ ಕರ್ಕೊಳ್ಳೋರು ಮುಸ್ಲಿಮರ ವಿರುದ್ಧ, ಕ್ರಿಶ್ಚಿಯನ್ರ ವಿರುದ್ಧ ಚೂ ಬಿಡುವಂಥ ಹಂತದೊಳಗೆ ತಮ್ಮ ಸಂಘರ್ಷವನ್ನು, ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಜಾತಿ ಈ ಸ್ವಾಮಿಗಳ ಅತ್ಯಂತ ಶ್ರೇಷ್ಠತೆ ಏನಪ್ಪ ಅಂತಂದ್ರೆ, ಜನಿವಾರ ಎಡಕ್ಕೆ ಹಾಕೊಂಡಿರೋ ಜನಿವಾರದವ್ರಿಗೆ ಒಂದು ಕಡೆ ಊಟ ಇವ್ರ ಮಠದೊಳಗೆ ಕೊಡ್ತಾರೆ, ಬಲಕ್ಕೆ ಜನಿವಾರ ಹಾಕೊಂಡವ್ರಿಗೆ ಒಂದು ಕಡೆ ಊಟ ಕೊಡ್ತಾರೆ, ಜನಸಾಮಾನ್ಯರಿಗೆ ಮೇಲೆ ಅವ್ರಿಗೇನು ಹ್ಞೂ ಏನೂ ಇಲ್ಲೇ ಇಲ್ಲ. ಕನಕನ ಕಿಂಡಿ ಉಡುಪಿ ಒಳಗೆ ಹೆಂಗೆ ಸೃಷ್ಟಿ ಆಯ್ತು ಅನ್ನುವಂಥ ಇತಿಹಾಸ ಬಹುಶಃ ಅದನ್ನು ಮರೆಮಾಚುವಂಥದ್ದು ಅಥವಾ ಅದನ್ನು ತೆಗೆದು ಹಾಕುವಂಥದ್ದು ಅಥವಾ ಅದನ್ನು ಅಳಿಸಿ ಹಾಕುವಂಥ ಸಂಘರ್ಷವನ್ನು ಬಹುಶಃ ಈ ಸ್ವಾಮಿಗಳು ಹುಟ್ಟಾಕ್ತಾ ಇದ್ದಾರೆ.
ನಾವು ಅವರ ಯಾವತ್ತೂ ಈ ಕ್ಷಮೆ ಯಾಚನೆ ಮಾಡದೇ ಇದ್ದ ಹೋದರೆ ನಾವು ಅವ್ರ ಮೇಲೆ ಉಗ್ರ ಹೋರಾಟವನ್ನು ನಾವು ಮಾಡೋದಕ್ಕೆ ಮುಂದಾಗ್ತೀವಂತ.
ಸಂವಿಧಾನ ಐತೆ ಅಂತ ನಾವು ಶಬರಿಮಲೆ ಯಾತ್ರೆಗೆ ಹೋಗ್ತೇವೆ. ಸಂವಿಧಾನ ಐತೆ ಅಂದ್ರೆ ನಾವು ಗುಡಿ ಗುಂಡಾರ ಸುತ್ತುತ್ತೇವೆ. ಅದೇ ಸಂವಿಧಾನ ಇರಲಿಲ್ಲ ಅಂದ್ರೆ ನಾವು ಈ ಮಟ್ಟಿಗೆ ನಮಗೆ ಇದು ಮಾಡ್ತಿದ್ರು.
ಉಡುಪಿಯ ಪೇಜಾವರ ಶ್ರೀಗಳು ಮೊನ್ನೆ ಏನೋ ಶನಿವಾರ ದಿನ ಬೆಂಗಳೂರಿನ ವಿಶ್ವ ಹಿಂದೂ ಪರಿಷತ್ನ ಸಂತ ಸಮಾವೇಶದಲ್ಲಿ ನಮ್ಮನ್ನು ಗೌರವಿಸುವಂಥ ಸಂವಿಧಾನ ಬರಬೇಕು, ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೈದು ವರ್ಷ ಆಗಿದೆ, ನಮಗಿನ್ನೂ ಸ್ವಾತಂತ್ರ್ಯ ಸಿಕ್ಕೇತಿ ಅನ್ನುವಂಥ ಸಂಭ್ರಮ ಯಾರು ಮಾಡತ್ತಾರೋ, ನಮಗಂತೂ ಸ್ವಾತಂತ್ರ್ಯ ಸಿಕ್ಕೇತೋ ಇಲ್ಲೋ ಅನ್ಸಾತೈತಿ ಅನ್ನುವಂಥ ಮಾತನ್ನು ಹೇಳಿದರು. ಅಂದರೆ ಅವರ ಮನದಾಳದ ಆರನೇ ಶತಮಾನದ ಮಾತನ್ನು ಬಹುಶಃ ಹೊರಗೆ ಹಾಕಿದ್ರು ಅಂತಲೇ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಯಾಕಂತಂದ್ರೆ ಉಡುಪಿಯ ಇತಿಹಾಸ ತೆಗೆದು ನೋಡ್ಕೊತ ಬಂದ್ರೆ ಜಾತಿ ಜಾತಿಗಳ ಮಧ್ಯೆ ತಾರತಮ್ಯ ಹುಟ್ಟಿಸೋದು, ಸಂಘರ್ಷವನ್ನು ಹುಟ್ಟಿಸೋದು, ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳೋದು, ಅದನ್ನೇ ಮಾಡ್ಕೊತ ಬಂದಿದ್ದಾರೆ ಅವರು. ಹಿಂದಿನ ಶ್ರೀಗಳ ಕೆಲಸನೂ ಅದೇ ಇತ್ತು, ಇವತ್ತಿನ ಈ ಶ್ರೀಗಳು ಇದೇ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಹೊಸ ಸಂವಿಧಾನ ಬೇಕು, ಅವರನ್ನು ಗೌರವಿಸುವಂಥ ಸಂವಿಧಾನ ಯಾವುದಿದೆ? ಮನು ಸಂವಿಧಾನ ಬಹುಶಃ ಬೇಕಾಗ್ಯದ ಅವ್ರಿಗೆ. ಇವತ್ತು ಇಡೀ ದೇಶ ಹೇಳತ್ತದ ನಮ್ಗೆ ಅತ್ಯಂತ ಶ್ರೇಷ್ಠ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಆ ಸಂವಿಧಾನ ಇವತ್ತು ಇದ್ದಿದ್ರಲಿಂತ್ರನೇ ಇಡೀ ದೇಶ ಇವತ್ತು ನಾವು ಒಗ್ಗಟ್ಟಾಗಿ ಬದುಕ್ತಾ ಇದ್ದೇವೆ ಅಂತಂದೇಳಿ. ಆದರೆ ಉಡುಪಿಯ ಶ್ರೀಗಳು ಹೇಳ್ತಾರೆ ನಮಗೆ ಹೊಸ ಸಂವಿಧಾನ ಬೇಕು ಅಂದರೆ ಇವ್ರ ಮನಸ್ಥಿತಿ ಏನದ ಅನ್ನುವಂಥದ್ದು, ಜಾತಿವಾದ ಇವ್ರೊಳಗೆ ಎಷ್ಟು ತಾಂಡವಾಡತ್ತದ ಅನ್ನುವಂಥದ್ದನ್ನು ಅತ್ಯಂತ ನೇರವಾಗಿ ಇವ್ರ ಮಾತುಗಳ ಮೂಲಕ ಗೊತ್ತಾಗ್ಯದ. ಆ ದಲಿತ ಕೇರಿಗಳಿಗೆ ಭೇಟಿ ನೀಡ್ತಾರೆ, ದಲಿತರೊಳಗೆ ನಾವು ದಲಿತರೆಲ್ಲ ಹಿಂದೂಗಳು ಅಂತ ಹೇಳ್ತಾರೆ. ಆ ದಲಿತರನ್ನ ತೊಗೊಂಡುಬಿಟ್ಟು ಮುಸ್ಲಿಮರ ವಿರುದ್ಧ ಚೂ ಬಿಡ್ತಾರೆ.
ದಲಿತರನ್ನ ಹಿಡ್ಕೊಂಡು ಮುಸ್ಲಿಮರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಿಸುವಂಥ ಸಂಘರ್ಷವನ್ನು ಹುಟ್ಟುಹಾಕ್ತಾ ಇದ್ದಾರೆ. ಇದ್ರ ಜೊತೆಗೆ ಇವರು ಹಾಗಾದರೆ ತಾರತಮ್ಯವನ್ನು ಹುಗಿಸಿಬಿಟ್ಟಿದ್ದಾರೆ. ಎಲ್ಲ ದಲಿತ ಸಮುದಾಯವನ್ನು ಹಿಂದೂ ಅಂತಂದು ಹೇಳಿ ಒಪ್ಕೊಳ್ಳೋಕೆ ಇವ್ರ ಹತ್ರ ತಾಕತ್ತಿದೆಯಾ? ಜಾತಿ ಗಣತಿಯನ್ನು ಒಂದು ಕಡೆ ನೇರವಾಗಿ ವಿರೋಧ ಮಾಡ್ತಾರೆ. ಜಾತಿ ಗಣತಿ ನೇರವಾಗಿ ವಿರೋಧ ಮಾಡಿರೋ ಉದ್ದೇಶ ಏನು ಅಂತಂದರೆ, ಇವರೇನು ಇವರ ಸಮುದಾಯ ಎರಡು ಪರ್ಸೆಂಟ್ ಅದ, ಅದು ಇವತ್ತು ಹತ್ತು ಪರ್ಸೆಂಟ್ ರಿಸರ್ವೇಷನನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಪ್ರಕಾರನೇ ಇವತ್ತು ದೇಶದಲ್ಲಿ ಮೀಸಲಾತಿಯನ್ನು ಕಬಳಿಸ್ತಾ ಇದ್ದಾರೆ. ಅದಕ್ಕೆ ಅಲ್ಲಿ ಕುತ್ತು ಬರ್ತದ ಅನ್ನುವಂಥದ್ರ ಹಿನ್ನೆಲೆ ಒಳಗೆ ಇವರು ದಲಿತರನ್ನು ಏನು ಮಾಡ್ತಾ ಇದ್ದಾರೆ, ನೀವೆಲ್ಲ ಹಿಂದೂಗಳು, ನೀವು ಬನ್ನಿ ಅಂತ ಹೇಳ್ತಾರೆ. ದಲಿತರನ್ನ ಹಿಂದೂಗಳು ಅಂತ ಪರಿಗಣಿಸಿ ಕರ್ಕೊಳ್ಳೋರು ಮುಸ್ಲಿಮರ ವಿರುದ್ಧ, ಕ್ರಿಶ್ಚಿಯನ್ರ ವಿರುದ್ಧ ಚೂ ಬಿಡುವಂಥ ಹಂತದೊಳಗೆ ತಮ್ಮ ಸಂಘರ್ಷವನ್ನು, ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಜಾತಿ ಈ ಸ್ವಾಮಿಗಳ ಅತ್ಯಂತ ಶ್ರೇಷ್ಠತೆ ಏನಪ್ಪ ಅಂತಂದ್ರೆ, ಜನಿವಾರ ಎಡಕ್ಕೆ ಹಾಕೊಂಡಿರೋ ಜನಿವಾರದವ್ರಿಗೆ ಒಂದು ಕಡೆ ಊಟ ಇವ್ರ ಮಠದೊಳಗೆ ಕೊಡ್ತಾರೆ, ಬಲಕ್ಕೆ ಜನಿವಾರ ಹಾಕೊಂಡವ್ರಿಗೆ ಒಂದು ಕಡೆ ಊಟ ಕೊಡ್ತಾರೆ, ಜನಸಾಮಾನ್ಯರಿಗೆ ಮೇಲೆ ಅವ್ರಿಗೇನು ಹ್ಞೂ ಹ್ಞೂ ಏನೂ ಇಲ್ಲೇ ಇಲ್ಲ. ಕನಕನ ಕಿಂಡಿ ಉಡುಪಿ ಒಳಗೆ ಹೆಂಗೆ ಸೃಷ್ಟಿ ಆಯ್ತು ಅನ್ನುವಂಥ ಇತಿಹಾಸ ಬಹುಶಃ ಅದನ್ನು ಮರೆಮಾಚುವಂಥದ್ದು ಅಥವಾ ಅದನ್ನು ತೆಗೆದು ಹಾಕುವಂಥದ್ದು ಅಥವಾ ಅದನ್ನು ಅಳಿಸಿ ಹಾಕುವಂಥ ಸಂಘರ್ಷವನ್ನು ಬಹುಶಃ ಈ ಸ್ವಾಮಿಗಳು ಹುಟ್ಟಾಕ್ತಾ ಇದ್ದಾರೆ. ಯಾವಾಗ ಯಾವಾಗ ಉಡುಪಿ ಶ್ರೀಗಳು ಬಾಯಿ ಬಿಟ್ಟಾರ ಅವತ್ತು ದೇಶದೊಳಗೆ ಸಾಕಷ್ಟು ಸಾವು ನೋವಾಗ್ಯಾವ, ಸಂಘರ್ಷಗಳಾಗ್ಯಾವ, ದುಃಖದ ದುಃಖಪತ್ತಿನ ವಿಷಯಗಳಾಗಿದಾವೆ. ಇವತ್ತೂ ಸಹಿತ ಇವರು ಬಾಯಿ ಬಿಟ್ಟಿರುವಂಥ ವಿಷಯ ಅತ್ಯಂತ ಸರಳವಾದಂಥ ವಿಷಯ ಅಲ್ಲ, ಭಾಳಷ್ಟು ಗಂಭೀರವಾದಂಥ ವಿಷಯ ಅದ. ಈ ವಿಷಯದ ಮೇಲೆ ಯಾರೋ ಮುಸ್ಲಿಮರು ಪಾಕಿಸ್ತಾನ್ ಜಿಂದಾಬಾದ್ ಅಂದರು ಅನ್ನುವಂಥ ವಿಷಯ ಎಷ್ಟು ಗಂಭೀರವಾದಂಥದ್ದೈತೋ ಅಷ್ಟೇ ಗಂಭೀರವಾದಂಥ ನಮ್ಮ ಸಂವಿಧಾನ ನಮಗೆ ಪ್ರತ್ಯೇಕವಾಗಿ ಬೇಕು ಅಂತ ಹೇಳಿದ್ರು ಸಹಿತ ದೇಶದ್ರೋಹದ ಪ್ರಕರಣ ಅಂತ ಈ ಸಂದರ್ಭದಲ್ಲಿ ಗಮ್ ನಾವೆಲ್ಲರೂ ತಿಳ್ಕೊಬೇಕಾಗ್ತದೆ. ಮತ್ತು ರಾಜ್ಯ ಸರ್ಕಾರ ಈ ಸಂದರ್ಭದಲ್ಲಿ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸೋದ್ರ ಮೂಲಕ ಈ ತತ್ಕ್ಷಣ ಸ್ವಯಂ ಪ್ರೇರಿತ ದೇಶದ್ರೋಹ ಪ್ರಕರಣನ ಇವ್ರ ಮೇಲೆ ದಾಖಲು ಮಾಡಬೇಕು ಅನ್ನುವಂಥ ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಎರಡು ದಿನಗಳಲ್ಲಿ ಪೇಜಾವರ ಶ್ರೀಗಳು ದೇಶದ ಜನತೆಯ ಕ್ಷಮಾಪಣೆಯನ್ನು ಕೇಳದೆ ಹೋದರೆ ನಾವು Hubballi ಮೂಲಕ ಪೇಜಾವರ ಶ್ರೀಗಳ ವಿರುದ್ಧ ಅತ್ಯಂತ ಬೃಹತ್ ಹೋರಾಟವನ್ನು ನಾವು ಮಾಡೋಕ್ಕೆ ಮುಂದಾಗ್ತಾ ಇದ್ದೇವೆ ಅನ್ನುವಂಥ ಎಚ್ಚರಿಕೆಯನ್ನು ಈಗಾಗಲೇ ನಾವು ಕೊಟ್ಟಿದ್ದೇವೆ. ಮತ್ತೊಮ್ಮೆ ನಾ ಈ ಸಂದರ್ಭದಲ್ಲಿ ಈ ವಿಷಯವನ್ನು ಸ್ಪಷ್ಟಪಡಿಸ ಬಯಸ್ತೇನೆ. ಸಂವಿಧಾನದ ವಿರುದ್ಧ ಅಥವಾ ಜಾತಿ ಗಣತಿಯ ವಿರುದ್ಧ, ಜಾತಿಯ ವಿಷಯದ ವಿರುದ್ಧ ಇವರೇನಾದರೂ ಧ್ವನಿ ಎತ್ತುವಂಥದ್ದು ಮಾಡೋ ಅಂಥದ್ದು ಅಥವಾ ಸಂಘರ್ಷವನ್ನು ಹುಟ್ಟಾಕುವಂಥ ಕೆಲಸ ಮಾಡಿದರೆ ಪೇಜಾವರ ಶ್ರೀ ಇರಲಿ ಅಥವಾ ಮತ್ತೊಬ್ಬರು ಅವ್ರ ಅಪ್ಪಗಳು ಇದ್ರೂ ಸಹಿತ ನಾವು ಅತ್ಯಂತ ನೇರವಾಗಿ ಬೀದಿಗಿಳಿದು ಅವ್ರ ವಿರುದ್ಧ ಹೋರಾಟ ಮಾಡೋಕ್ಕೆ ಸಿದ್ಧ ಇದ್ದೇವೆ, ಮಠವನ್ನು ಹೊಕ್ಕು ಹೋರಾಟ ಮಾಡೋಕ್ಕೆ ಸಿದ್ಧ ಇದ್ದೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಸ್ಪಷ್ಟಪಡಿಸ್ತೀವಿ.
ಪೇಜಾವರ ಶ್ರೀಗಳು ಉಡುಪಿಯಲ್ಲಿ ಇರ್ತಕ್ಕಂಥ ಪೇಜಾವರ ಶ್ರೀಗಳು ಅವರು ಹೇಳಿಕೆಯನ್ನು ಹೇಳಿರ್ತಕ್ಕಂಥ ಮಾತುಗಳನ್ನು ನಾವು ಕೇಳಿ ಭಾಳ ಕೆಂಡಮಂಡಲವಾಗಿರುವುದು. ಈಗ ಇವ್ರ ಹೇಳಿಕೆಯನ್ನು ಖಂಡನಾರ್ಹವಾಗಿ ನಾವು ಏನು ಹೇಳ್ತೇವೆ ಅಂತ ಹೇಳಿದರೆ, ಅವರು ಯಾವುದೇ ಕಾರಣಕ್ಕೂ ನಮ್ಮ ದಲಿತರಿಗೆ ಯಾವುದೇ ರೀತಿಯಿಂದ ಈ ಯಾವ ಹೇಳಿಕೆಗಳನ್ನು ಖಂಡನೆ ಮಾಡಿ ಅವ್ರ ಮೇಲೆ ಒಂದು ಕೇಸ್ಗಳನ್ನು ದಾಖಲು ಮಾಡುವಂಥ ವಿಚಾರಗಳನ್ನು ನಾವು ಇಟ್ಟುಕೊಂಡು ನಾವು ಅವರು ಯಾವತ್ತೂ ಈ ಕ್ಷಮೆ ಯಾಚನೆ ಮಾಡದೇ ಇದ್ದ ಹೋದರೆ ನಾವು ಅವ್ರ ಮೇಲೆ ಉಗ್ರ ಹೋರಾಟವನ್ನು ನಾವು ಮಾಡೋದಕ್ಕೆ ಮುಂದಾಗ್ತೀವಂತ ನಾವು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಪೇಜಾವರ ಶ್ರೀಗಳು ಏನು ಸಂವಿಧಾನ ವಿರೋಧಿ ಏನು ಹೇಳಿಕೆ ನಿಂತಿದ್ದಾರೆ ಅದನ್ನು ಭಾಳ ಖಂಡನೆ ಮಾಡ್ತೇವೆ ನಾವು, ಉಗ್ರವಾದ ಖಂಡನೆ ಮಾಡ್ತೇವೆ. ಅದು ಅದಕ್ಕೆ ಸಂಬಂಧಪಟ್ಟಂಥ ನಮ್ಮ ಸಂವಿಧಾನನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಬರೆದು ಕೊಟ್ಟಿದ್ದಾರೆ ದಲಿತರಿಗೆ ಹಾಗೂ ಮತ್ತು ಎಲ್ಲ ಸಾರ್ವಜನಿಕರಿಗೆ, ಎಲ್ಲ ಜಾತಿ ಮತ ಪಂಥದವರಿಗೆ ಅನ್ವಯಿಸ್ತದೆ. ಇವರು ಏನು ಪೇಜಾವರ ಶ್ರೀಗಳು ಏನು ದಲಿತ ವಿರೋಧಿ ಹೇಳಿಕೆ ಕೊಡ್ತದೆ ಅದನ್ನು ನಾವು ಖಂಡ ಉಗ್ರವಾದ ಖಂಡನೆ ಮಾಡ್ತೇವೆ. ಮತ್ತು ಇನ್ನೊಂದು ವಿಷಯವೇನಂದ್ರೆ, ಸಂವಿಧಾನ ಐತೆ ಅಂತ ನಾವು ಶಬರಿಮಲೆ ಯಾತ್ರೆಗೆ ಹೋಗ್ತೇವೆ, ಸಂವಿಧಾನ ಐತೆ ಅಂದ್ರೆ ನಾವು ಗುಡಿ ಗುಂಡಾರ ಸುತ್ತೇವೆ. ಅದೇ ಸಂವಿಧಾನ ಇರಲಿಲ್ಲ ಅಂದ್ರೆ ನಾವು ಈ ಮಟ್ಟಿಗೆ ನಮಗೆ ಇದು ಮಾಡ್ತಿದ್ರು. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಏನು ಹೋರಾಟ ಮಾಡ್ಬೇಕಂದ್ರೆ ನಾವು ಉಡುಪಿಯ ಪೇಜಾವರ ಶ್ರೀ ಮಠ ಮಠದ ಮುಂದೆ ಕುಂತು ಹೋರಾಟ ಮಾಡೋಕ್ಕೂ ನಾವು ರೆಡಿ ಇದ್ದೇವೆ. ಯಾಕಂದ್ರೆ ಸಂವಿಧಾನ ವಿರೋಧಿ ಹೇಳಿಕೆ ಕೊಡಬಾರ್ದು. ಸಂವಿಧಾನ ಅನ್ನೋದು ಎಲ್ಲ ದೇಶದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದು ಕೊಟ್ಟಾರೆ ಎಲ್ಲರಿಗೂ ಅನ್ವಯಿಸ್ತದೆ. ಅದನ್ನು ಬಿಟ್ಟು ಇವರು ನಾವು ಸಂವಿಧಾನ ತಿದ್ದುಪಡಿ ಮಾಡಲಿಕ್ಕೆ ಬಂದೇವಿ, ನಾವು ಸಂವಿಧಾನನ ಬದಲಾವಣೆ ಬದಲಾವಣೆ ಮಾಡ್ತೇವೆ ಅಂದರೆ ನಾವು ದಲಿತರೆಲ್ಲರೂ ಕೂಡಿ ಒಂದು ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ಇಚ್ಛೆ ಬಯಸ್ತೇವೆ. ಈ ಹೇಳಿಕೆ ತುಂಬ ಉಗ್ರವಾದ ಖಂಡನೆ ಮಾಡ್ತೇವೆ. ಇಲ್ಲ ಉಗ್ರವಾದ ಹೋರಾಟವನ್ನು ಮಾಡೋಕೆ ನಾವು ರೆಡಿ ಇದ್ದೇವೆ. Hubballi ಧಾರವಾಡಕ್ಕೆ ನಾವು ಬಂದ್ ಮ ಕರೆ ಕೊಡಲಿಕ್ಕೂ ನಾವು ದಲಿತ ಸಂಘಟನೆ ಎಲ್ಲ ಮಹಾಮಂಡಳ ವತಿಯಿಂದ ನಾವು ಸಂಘಟನೆ ವತಿಯಿಂದ Hubballi ಧಾರವಾಡ ಬಂದ್ ಮಾಡಲಿಕ್ಕೆ ಕರೆ ಕೊಡೋಕ್ಕೂ ನಾವು ಹಿಂಜರಿಯಂಗಿಲ್ಲ.